ಇಡೀ ದೇಶದಲ್ಲಿ ಇತ್ತೀಚಿನ ದಿನದಲ್ಲಂತೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಪಕ್ಷಾತೀತವಾಗಿ ಭಾಳ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಆಚರಿಸ್ತಕ್ಕಂಥ ಇಂಥ ಸ್ಥಿತಿಲಿ ಇಡೀ ರಾಜ್ಯದ 223 ಕ್ಷೇತ್ರದಲ್ಲೂ ಕೂಡ ಈಗಾಗಲೇ ಅಂಬೇಡ್ಕರ್ ಜಯಂತಿಗೆ ಪೂರ್ವಭಾವಿ ಸಭೆಯನ್ನು ಮಾಡಿ ಅದಕ್ಕೆ ಒಂದು ಕ್ರಿಯಾ ಯೋಜನೆ ಕೂಡ ರೆಡಿ ಮಾಡಿ ಕಾರ್ಯಕ್ರಮಗಳನ್ನ ರೂಪಿಸಿರ್ತಾರೆ ಸರ್. ದುರಂತ ಅಂದರೆ Kollegala ಮೀಸಲು ಕ್ಷೇತ್ರ, ಇಲ್ಲಿ ಪರಿಶಿಷ್ಟ ಜಾತಿ ಜನರೇ ಪ್ರತಿನಿಧಿಸೋಂಥ ಕ್ಷೇತ್ರ ಆಗಿದ್ದರೂ ಕೂಡ ಇನ್ನೂ ಕೂಡ 135ನೇ ಅಂಬೇಡ್ಕರ್ ಜಯಂತಿಗೆ ಪೂರ್ವಭಾವಿ ಸಭೆ ಕರೆದಿಲ್ಲ ಸರ್. ಆದರೆ ಒಂದು ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿ ಈ ಹಿಂದೆ ನಾವು ಇಲ್ಲಿ ತಹಸೀಲ್ದಾರು, ರಾಷ್ಟ್ರೀಯ ಏನು ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರು, ಅವ್ರ ವಿರುದ್ಧ ಒಂದು ಪ್ರತಿಭಟನೆ ಕೂಡ ಮಾಡಿದ್ವಿ ನಾವು. ಒಂದು ಯಾವುದೋ ಒಂದು ಸಿವಿಲ್ ಡಿಸ್ಪ್ಯೂಟ್ಗೆ ಸಂಬಂಧಪಟ್ಟಾಗೆ ಆದಿ ಕರ್ನಾಟಕ ಮಹಾಸಭಾದಿಂದ ಒಂದು ಹೋರಾಟ ಮಾಡಿದ್ವಿ. ಎಲ್ಲೋ ಒಂದು ಕಡೆ ಆ ದ್ವೇಷಕ್ಕೋ ಅಥವಾ MLA ಅವರು ಏನಾದ್ರು ಹೇಳ್ಕೊಟ್ಟಿದ್ದಾರೇನೋ, ಇನ್ನೂ ಕೂಡ ಅವರು ಪೂರ್ವಭಾವಿ ಸಭೆ ಮಾಡಿಲ್ಲ. ಹಾಗಾಗಿ ನಾವು ಏನು ಅನ್ಕೊಂಡಿದ್ದೀವಿ ಅಂತಂದರೆ ಇದು ತಪ್ಪು, ಇಂಥ ರಾಷ್ಟ್ರೀಯ ನಾಯಕರಿಗೆ ಇವರು ಅಗೌರವ ತೋರೋದನ್ನ ನಾವು ತಪ್ಪು ಅಂತ ಕೇಳ್ಕೊತೀವಿ ಸರ್. ಇಷ್ಟೇ ಇಡೀ ರಾಜ್ಯದಲ್ಲಿ ಮಾಡಾಗ ಇಲ್ಲಿ ಯಾಕೆ ಮಾಡ್ತಿಲ್ಲ ಅನ್ನೋದೊಂದು. ಮತ್ತು ಇನ್ನೊಂದು, ಇದಕ್ಕೆ ರೀಸನ್ ಕೊಡಬೇಕು. ಯಾಕೆ ನಾವು ಈಗ ಹಿಂದೆ ಒಂದಷ್ಟು ವರ್ಷಗಳು ಚುನಾವಣೆಗಳು ಬಂತು, ನೀತಿ ಸಂಹಿತೆ ಇತ್ತು, ಒಂದಷ್ಟು ವರ್ಷಗಳು ಕೋವಿಡ್ ಇತ್ತು. ಈಗ ಯಾವುದೇ ರೀತಿಯಾದ ಅಡಚಣೆಗಳಿಲ್ಲದರೂ ಕೂಡ ಇವರು ಯಾವ ಉದ್ದೇಶಕ್ಕೆ ಅಂಬೇಡ್ಕರ್ ಜಯಂತಿನ ಅವಾಯ್ಡ್ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ನನಗಾದರೂ ಅನ್ಸೋದು ಇಷ್ಟೇ, ಈ ಕ್ಷೇತ್ರದ MLA ನಿಜವಾಗ್ಲೂ ಕೂಡ ಇವ್ರನ್ನ ನಾವು ಪ್ರಬುದ್ಧರು ಅಂದ್ಕೊಂಡಿದ್ವಿ. ಇವರು ಈ ಕ್ಷೇತ್ರದ ಮತದಾರರಿಗೆ ಮೋಸ ಮಾಡ್ತಿದ್ದಾರೆ, ವಂಚನೆ ಮಾಡ್ತಾಯಿದ್ದಾರೆ ಸರ್. ಯಾಕಂತಂದರೆ ನೋಡಿ, ಇವರು ಮಾತು ಮಾತ್ರ ಬೆಣ್ಣೆ, ಮನಸ್ಸು ಬಹಳ ವಿಕೃತ ಇವ್ರಿಗೆ. ಇವರು ಅವರೇ ಸ್ವತಃ ಡೇಟ್ನ ಫಿಕ್ಸ್ ಮಾಡಿದ್ದಾರೆ, 29ನೇ ತಾರೀಕು 11 ಗಂಟೆಗೆ ತಾಲೂಕ್ ಪಂಚಾಯತಿನಲ್ಲಿ ಇವ್ರದ್ದು ಪೂರ್ವಭಾವಿ ಸಭೆ ಅಂತ. ಹಾಗಂದಾಗ ನಾವು 29 ಬುಡಪ್ಪ ಹೋಗಲಿ, 15 ದಿನ ಇದೆ, ಎಲ್ಲ ಭಾಗವಹಿಸಿ ಸಲಹೆ ಸಹಕಾರ ಕೊಡೋಣ, ಒಂದಷ್ಟು ಕಲಾ ತಂಡಗಳು, ಒಂದಷ್ಟು ಟ್ಯಾಬ್ಲುಗಳು ಮಾಡಿ ಜನಸಾಮಾನ್ಯರಿಗೆ ಅದನ್ನು ಅರ್ಥ ಮಾಡಿಕೊಡೋಣ ಅಂತ ಹೇಳಿ ಎಲ್ಲ ರೆಡಿಯಾಗಿ ಬಂದಿರ್ತೀವಿ ಸರ್. 29ನೇ ತಾರೀಕು ಬಂದ ತಕ್ಷಣ 29ನೇ ತಾರೀಕು ಹೋಗ್ತೀವಿ ತಾಲೂಕ್ ಪಂಚಾಯತಿಗೆ. ಅಲ್ಲಿ ಏನಂತಾರೆ ಅಧಿಕಾರಿಗಳು, ಇಲ್ಲ ಪೋಸ್ಟ್ಪೋನ್ ಆಗಿದೆ, ಶಾಸಕರು ನಿಮಗೆ ಸಿಗಲ್ಲ, ಅವ್ರಿಗೆ ಕಾರಣ ಅವ್ರಿಗೆ ಕಣ್ಣು ಹೈಟ್ ಪ್ರಾಬ್ಲಮ್ ಇದೆ, ಹಾಗಾಗಿ ಅದು ಟೆಸ್ಟ್ ಮಾಡಿಸ್ಲಿಕ್ಕೆ ಕೊಟ್ಟೋಗಿದ್ದಾರೆ ಅಂತಂದರು ಸರ್. ನಮಗೆ ಭಾಳ ನೋವಾಯಿತು, ಇದೇನಪ್ಪ ಅವರೇ ಫಿಕ್ಸ್ ಮಾಡಿರೋದು, ಅವರೇ ಬರಲಿಲ್ಲ ಅಂತಂದರೆ ಏನು ಇವ್ರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಆಗಲಿ, ಸಂವಿಧಾನದ ಬಗ್ಗೆ ಆಗಲಿ, ಅಥವಾ ಪ್ರಜಾಪ್ರಭುತ್ವದ ಬಗ್ಗೆ ಇವ್ರಿಗೆ ಎಷ್ಟು ಮಟ್ಟಿಗೆ ಕಾಳಜಿದೆ ಅಂತ ಅಂದ್ಕೊಂಡು ನೊಂದ್ಕೊಂಡು ಹೋದ್ವಿ ಸರ್. ತಿರ್ಗಿ 2ನೇ ತಾರೀಕು ಅಂತ ಆ ಕ್ಷಣದಲ್ಲಿ ಹೇಳಿದ್ರು.
ಅಂತ ಅಂದ್ಕೊಂಡ್ವಿ. ಓ ಆಯ್ತು ಬಿಡು, 2ನೇ ತಾರೀಕು ಬರೋಣ ಅಂತ ಅಂದ್ಕೊಂಡ್ವಿ. ದುರಂತ 29ನೇ ತಾರೀಕು ಅವರು ಇಲ್ಲಿಗೆ ಬರ್ದೇ ಟ್ರೀಟ್ಮೆಂಟ್ ತಗೊಂಡಿದ್ದಾರೋ ಇಲ್ವೋ ಗೊತ್ತಿಲ್ಲ, ಬಪ್ಪಣ್ಪುರಕ್ಕೆ ಹೋಗಿದ್ದಾರೆ ಅವರು ಪೂಜೆಗೆ. 29ನೇ ತಾರೀಕು ಬಪ್ಪಣ್ಪುರದ ಪೂಜೆ ಮುಗಿಸ್ಕೊಂಡು ಇನ್ನೊಂದು ಗುಂಬಳ್ಳಿ ಅರುಣ್ ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿದ್ದಾರೆ ಸರ್. ನಾನನ್ನೋದು ಒಬ್ಬರು ಜನಪ್ರತಿನಿಧಿ, ಅವರ ಧಾರ್ಮಿಕ ಭಾವನೆಗೆ ನಾವು ಧಕ್ಕೆ ತರಲ್ಲ, ಅವ್ರ ಪೂಜೆ ಪುರಸ್ಕಾರಕ್ಕೆ ಧಕ್ಕೆ ತರಲ್ಲ, ಅವೆಲ್ಲ ಬೇಡಿ ನಮಗೆ. ಇವರು ಒಬ್ಬ ರಾಷ್ಟ್ರ ನಾಯಕನಿಗೆ ಒಂದು ಅಂಬೇಡ್ಕರ್ ಜಯಂತಿಗೆ ಪೂರ್ವ ಭಾವಿ ಸಭೆನ ಅವರೇ ಕಂಡಕ್ಟ್ ಮಾಡಿ, ಅವರೇ ಬರದೆ, ಅವರೇ ಅವಮಾನ ಮಾಡಿ, ಇದು ತಪ್ಪು ಅಂತ ನಾವು ದಯವಿಟ್ಟು ಈ ಆ್ಯಟಿಟ್ಯೂಡ್ನ MLA ಅವರು ಚೇಂಜ್ ಮಾಡ್ಕೋಬೇಕು. ಇನ್ನು ಮುಂದೆ ಯಾವುದೇ ರಾಷ್ಟ್ರೀಯ ಹಬ್ಬ ಆಗಲಿ ಅದ್ರ ಮೇಲೆ ಏನು ಇದಾಡಬಾರ್ದು, ಏನು ಒಂಥರ ಉದಾಸೀನ ಮಾಡಬಾರ್ದು. ಎಲ್ಲ ರಾಷ್ಟ್ರೀಯ ನಾಯಕರನ್ನ ಗೌರವಿಸ್ಬೇಕು, ಎಲ್ಲ ರಾಷ್ಟ್ರೀಯ ಹಬ್ಬಗಳಿಗೆ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು. ಆಮೇಲೆ ಇದರಲ್ಲಿ ರಾಜಕಾರಣ ಮಾಡಬಾರ್ದು. ಹಾಗಾಗಿ ಈ ನಿಮ್ಮ ಮಾಧ್ಯಮದ ಮೂಲಕ MLA ಅವರ ಏನು ಧೋರಣೆ ಇದೆ ಅದನ್ನು ಖಂಡಿಸಿ, ಇದಕ್ಕೆ ಇಡೀ ಸಮುದಾಯ ಅವರು ಕೇವಲ ಬಾಬಾ ಸಾಹೇಬರಿಗೆ ಅಷ್ಟೇ ಅವಮಾನ ಮಾಡಿರೋದಲ್ಲ, ಇಡೀ ಶೋಷಿತ ಸಮುದಾಯಗಳಿಗೆ ಮಾಡಿರೋದು ಅವಮಾನ ಅಂತೇಳಿ ಅವರು ಮಾಡಿರೋ ತಪ್ಪಿಗೆ ಮತದಾರರ ಮುಂದೆ ಕ್ಷಮೆ ಕೇಳಬೇಕು. ಇಲ್ಲ ಅಂತಂದರೆ ಈ ಒಂದು ಮಾಹಿತಿನ ನಾವು ಜನಸಾಮಾನ್ಯರಿಗೆ ಬಳಿ ತಗೊಂಡೋಗೋಂಥ ಕೆಲಸ ಮಾಡಬೇಕಾಗತ್ತೆ ಸರ್.